ನನಗೆ ಯಾವ ಆಮಿಷನೂ ಯಾರೂ ಒಡ್ಡಿಲ್ಲ, ಯಾವ ಸ್ಥಾನ ಕೊಡ್ತೀವಿ ಅಂತಲೂ ಯಾರೂ ಮಾತಾಡಿಲ್ಲ, ನಾನು ಯಾವ ಚರ್ಚೆಗಳಿಗೆ ಇನ್ನೂ ಹೋಗಿಲ್ಲ. ಇವತ್ತು ನಾನು ಹೇಳ್ತಿದ್ದೀನಿ, ತುಮಕೂರು ಹೊರಗಡೆಯವ್ರು ಬರೋದು ಮನುಷ್ಯನಾಗಿ, ಈ ಕ್ಷೇತ್ರದಲ್ಲಿ ಬೆಳೆದವನಾಗಿ, ಜಿಲ್ಲೆಯವನಾಗಿ ನನಗೆ ಸರ್ವತಾ ಇಷ್ಟ ಇಲ್ಲ. ತುಮಕೂರನ್ನ ಯಾತಕ್ಕೆ ಹಿಂಗೆ ಅಡ ಇಡ್ತಾವ್ರೋ ಯಾಕೆ ನನಗೆ ಗೊತ್ತಿಲ್ಲ. ಮಂಜುನಾಥ್ ಬಂದೋದ್ರು ಕಾಂಗ್ರೆಸ್ಸಿಂದ, ಕೋದಂಡರಾಮಯ್ಯನವ್ರು ಬಂದೋದ್ರು, ಕೃಷ್ಣಪ್ಪನವ್ರು ಬಂದೋದ್ರು. ಯಾಕ್ರಿ ಯಾರ ಈ ನೆಲದ ಮಣ್ಣು ಮಗನೊಬ್ಬನ ಬೆಳೆಸೋಕ್ಕೆ ನನ್ನ ಸಂಕಟ, ನನ್ನ ನೋವಿರೋದು ಸನ್ಮಾನ್ಯ ಯಡಿಯೂರಪ್ಪನವ್ರ ಮೇಲೆ ಮಾತ್ರ. ಎಲ್ಲೋ ಪೇಪರ್ಲ್ ಅನೌನ್ಸ್ ಹಾಕ್ಬಿಟ್ಟಿದ್ದಾರೆ ಕಾಂಗ್ರೆಸ್ನವರು ಕ್ಯಾಂಡಿಡೇಟ್ ಚೇಂಜ್ ಮಾಡಿ ನಿಮಗೆ ಬಿ ಫಾರಮ್ ಕೊಟ್ಟರೆ ನಿಲ್ತೀರಾ ಅಂತೇಳಿ. ಖಂಡಿತ ನಿಲ್ಲಲ್ಲ ನಾನು. ಬಿ ಫಾರಮ್ ಚೇಂಜ್ ಮಾಡಿಕೊಟ್ಟು ಕಾಂಗ್ರೆಸ್ನವ್ರು ಕೊಟ್ಟರು ನಿಲ್ಲಲ್ಲ, BJPಯವರೇ ಮತ್ತೆ ಕರೆದು ನಿಲ್ಲು ಅಂದ್ರು ನಿಲ್ಲಲ್ಲ. ನಾನಂತ ಸಣ್ಣ ಲೆವೆಲ್ಗಿಳಿದು ರಾಜಕಾರಣ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ಸೋಮಣ್ಣವರೇ ಬೇಡ ನೀವು ನಿಲ್ಲಿ ಅಂತ BJPಯವ್ರು ಕರೆದ್ರು ನಾನು ಮತ್ತೆ ನಿಲ್ಲಲ್ಲ. ಯಾರೋ ಬಂದು ಹೇಳಿ ನೋಡ್ಕೊಂಬಂದು ಹೆಣ್ಣ ನಾನು ಮದುವೆ ಆಗುವಷ್ಟು ಸಣ್ಣತನ ನಾನು ಮಾಡಲ್ಲ. ದಯಮಾಡಿ ಕ್ಲಿಯರ್ ಮಾಡಿ, ನಾನು ಕಾಂಗ್ರೆಸ್ನವ್ರ ಜೊತೆ ಅಂತ ಯಾವ ಚರ್ಚೆನೂ ಮಾಡಿಲ್ಲ, ಯಾರೂ ನನ್ನ ಕೇಳಿಲ್ಲ. ಯಾಕೆ ಪೇಪರ್ಲಿ ಹಿಂಗೆಲ್ಲ ಬರೀತಾವ್ರೋ ನಂಗೆ ಗೊತ್ತಿಲ್ಲ. ಕಾಂಗ್ರೆಸ್ ಕ್ಯಾಂಡಿಡೇಟ್ ಚೇಂಜ್ ಮಾಡ್ಬಿಟ್ಟು ಮಾಧುಸ್ವಾಮಿ ಕೊಡೋ ಯೋಚನೆ ಮಾಡೋರೆ ಬಿಡೋರೆ, ಇವ್ಯಾವೂ ನನ್ನ ಜೊತೆ ಚರ್ಚೆ ಆಗಿಲ್ಲ. ನನಗೆ ಕಾಂಗ್ರೆಸ್ನಲ್ಲಿ ಒಂದೋ ಎರಡೋ ಮೂರೋ ಜನ ಈಗ ಭಾಳ ಸಕ್ರಿಯವಾಗಿರೋರಲ್ಲ, ಅಲ್ದವ್ರು ಮಾತಾಡಿದ್ದಾರೆ. ನಾನು ಅವ್ರಿಗೇನೂ ಹೇಳಿಲ್ಲ. ನಾನು ನಮ್ಮ ಕಾರ್ಯಕರ್ತರನ್ನ ಕರೆದು ನಮ್ಮ ನಡೆನ ರೂಪಿಸ್ಕೋತೀವಿ, ಬೇಕಾದಷ್ಟು ವಿಷಯಗಳು ಚರ್ಚೆ ಮಾಡೋಕ್ಕಿದೆ, ಅವೆಲ್ಲವನ್ನು ಮಾಡ್ತೀವಿ ಅಂತ ಹೇಳಿದ್ದೀವಿ. ನಾನು ಯಾರಿಗೂ ನಾನು ಕಾಂಗ್ರೆಸ್ಸಿಗೆ ಬರ್ತಿದ್ದೀನಿ, ಬಂದೇ ಬರ್ತೀನಿ ಅಂತ ಕಮಿಟ್ ಮಾಡಿಲ್ಲ. ಮನೆಗೆ ಬಂದವ್ರಿಗೆ ಮಾತಾಡಬೇಕು, ಸೌಜನ್ಯವಾಗಿ ಮಾತಾಡಿ ಕಳಿಸಿದ್ದೀನಿ ಬಿಟ್ಟರೆ ಕಾಂಗ್ರೆಸ್ಸಿಗೆ ಬರ್ತೀನಿ ಅಂತ ಹೇಳಿಲ್ಲ, ಬರಲ್ಲ ಅಂತಲೂ ಹೇಳಿಲ್ಲ ನಾನು. ಅದನ್ನು ನಿಮಗೆ ಸ್ಪಷ್ಟ ಮಾಡ್ತೀನಿ. ಆದರೆ ಈ ಚುನಾವಣೆಗೆ ನಾನು ಆ ಕಂಡೀಷನ್ನು ಈ ಕಂಡೀಷನ್ನು ಹಾಕಿ ಹೇಳಿದರೆ ಮಾಡಿದ್ದಾರೆ ಅಂದರೆ ಅದನ್ನು ಯಾರೂ ತಪ್ಪು ತಿಳ್ಕೊಬಾರ್ದು. ನನ್ನ ಹತ್ರ ಯಾವುದು ಅಂತ ಚರ್ಚೆ ನಡೆದಿಲ್ಲ, ನನಗೆ ಯಾವ ಆಮಿಷನೂ ಯಾರೂ ಒಡ್ಡಿಲ್ಲ, ಯಾವ ಸ್ಥಾನ ಕೊಡ್ತೀವಿ ಅಂತಲೂ ಯಾರೂ ಮಾತಾಡಿಲ್ಲ, ನಾನು ಯಾವ ಚರ್ಚೆಗಳಿಗೆ ಇನ್ನೂ ಹೋಗಿಲ್ಲ. BJPಲಿ ಅಶೋಕ್ ಅವರು ಇವರೆಲ್ಲ ಬಂದಿದ್ದು ನಿಜ. ನಾನು ಅವ್ರಿಗೂ ಹೇಳಿದೆ, ಏನಾಗಿದೆ ಅಂತ ಬರ್ತೀರಾ, ಯಾಕೆ ಬರ್ತೀರಾ ಅಂತ ಕೇಳಿದೆ. ಇಲ್ಲ, ನಾವು ಬಂದು ಮಾತಾಡ್ಕೊಂಡು ಹೋದ್ರೆ ತಪ್ಪೇನು ಅಂತ ಜಯರಾಮ್ ಅವ್ರು ಕರ್ಕೊಂಡು ಅಶೋಕ್ ಗೋಪಾಲಯ್ಯನವ್ರು ಮನೆಗೆ ಬಂದರು. ನಾನು ಕೂಲಾಗೆ ಮಾತಾಡಿದೆ, ಹೇಳ್ದೆ ನನಗೇನಾಯ್ತಪ್ಪ BJP ಮೇಲೆ ನನ್ನ ಸಂಕಟ ನನ್ನ ನೋವಿರೋದು ಸನ್ಮಾನ್ಯ ಯಡಿಯೂರಪ್ಪನವ್ರ ಮೇಲೆ ಮಾತ್ರ. ಯಾತಕ್ಕೆ ನನ್ನ ಸುಮ್ಮನಿದ್ದವನ್ನ ಮನೇಲಿದ್ದವನ್ನ ಕರ್ಕೊಂಡೋಗಿ 3-4 ಸಲ ಫೋನ್ ಮಾಡಿ ಕರೆಸ್ಕೊಂಡು ಈ ಥರ ಮಾಡಿದ್ರು. ಅವ್ರು ಹೇಳ್ಬೇಕು ನನಗೆ ಏನು ಮಾಡಿದ್ದೆ ನಾನು ಯಡಿಯೂರಪ್ಪನವ್ರಿಗೆ ಅಂಥದ್ದು ಕೆಟ್ಟದ್ದು ಮಾಡುವಂಥದ್ದು. ಯಾಕೆ ನನ್ನ ಪಾರ್ಲಿಮೆಂಟ್ ಕ್ಯಾಂಡಿಡೇಟೇ ಅಲ್ಲ ಅಂದವನ್ನ ಒತ್ತಾಯ ಮಾಡಿ ನೀನು ನಿಲ್ಲೇಬೇಕು ಅಂತೇಳಿ ಈ ರೀತಿ ಅವಮಾನ ಮಾಡೋಕ್ಕೇನು ಕಾರಣ? ಆಯಿತು, ಆಗಲಿಲ್ಲ, ಯಾವುದೋ ಸನ್ನಿವೇಶ ಅವ್ರಿಗೆ ಬಂತು ನನಗೆ ಕೊಡೋಕ್ಕಾಗಲ್ಲ ಅಂತದ್ದು ಕನಿಷ್ಠ ನನ್ನ ಕರೆಸಿ ಮಾತಾಡೋಕ್ಕೇನು ತೊಂದರೆ ಆಗಿತ್ತು, ಚರ್ಚೆ ಮಾಡೋಕ್ಕೇನು ತೊಂದರೆ ಆಗಿತ್ತು, ಇಷ್ಟೊಂದು ಅವಮಾನ ಮಾಡಬೇಕಾ ಅನ್ನೋದು ನನಗೆ ಸಂಕಟ ಐತೆ ಅಶೋಕ್. ನೀವೆಲ್ಲ ಅದಕ್ಕೆ ಉತ್ತರ ಹೇಳೋಕ್ಕಾಗಲ್ಲ. ಸನ್ಮಾನ್ಯ ಯಡಿಯೂರಪ್ಪನವ್ರು ಮಾತಾಡಿದ್ರೆ ನಾನು ಅವರು 1 to 1 ಮಾತಾಡ್ಬೋದಾಗಿತ್ತು. ಅವ್ರಿಗೆ ಮಾತಾಡೋಷ್ಟು ಸೌಜನ್ಯ ಇಲ್ಲದ ಮೇಲೆ ನೀವು ಬಂದು ಏನು ಮಾಡ್ತೀರಿ? ನಾನು ಯಾವತ್ತೂ BJPಯವ್ರು ಹೇಳಿದ್ದೀರಿ ಅಂತ ಮಾತಾಡಿಲ್ಲ. ನನಗೆ ಪಕ್ಷದವ್ರು ಯಾರು ಬಂದು ನೀವು ಅಭ್ಯರ್ಥಿ ಆಗಿ ಅಂತ ಕೇಳಲೂ ಇಲ್ಲ. ಕೇಳಿದ್ದು ಯಡಿಯೂರಪ್ಪ, ಮಾತುಕತೆ ಮಾಡಿದ್ದು ಯಡಿಯೂರಪ್ಪನವರು. ಪಕ್ಷದವ್ರನ್ನ ಸಂಪರ್ಕ ಮಾಡಲ್ಲ ಅಂದರೆ ಬೇಡ, ನಾನು ಯಾತಕ್ಕಿರೋದು, ನಾನು ಬಿ ಫಾರಂ ತಂದು ಕೊಡ್ತೀನಿ ಅಂತ ನಾವು 7 ಜನ ಅಸೆಂಬ್ಲಿ ನಿಂತಿದ್ದಾಗ ಹೋದಾಗ ಹೇಳಿದ್ರು ಯಡಿಯೂರಪ್ಪನವರು. ಡೆಲ್ಲಿಗೆ ಹೋಗ್ಬೇಡ ಅಂದರು ಯಡಿಯೂರಪ್ಪನವರು. ಆ ಮಾತಿನ ಮೇಲೆ ವಿಶ್ವಾಸ ಇಟ್ಟು ನಿಮ್ಗೆ ಹೇಳಿದೆ, ನಾನು ಯಡಿಯೂರಪ್ಪನ ಸುತ್ತ ಹಾಕ್ಕೊಂಡು ಗಣೇಶ್ ಇದ್ದಂಗೆ ಇರ್ತೀನಪ್ಪ ಅಂತ, ನನಗೇನು ಸಂಪರ್ಕ ಇಲ್ಲ ಅಂತೆಲ್ಲ. ಅಷ್ಟು ಜವಾಬ್ದಾರಿ ಅವ್ರು ತೊಗೊಂಡಾಗ ಅವ್ರಿಗೆ ಯಾಕೆ ಅವಮಾನ ಮಾಡಬೇಕು ಅಂತೇಳಿ ನಾನು ಅವ್ರನ್ನ ಬಿಟ್ಟು ಮುಂದಕ್ಕೆ ಹೋಗೋ ಪ್ರಯತ್ನ ಈ ಚುನಾವಣೆಯಲ್ಲಿ ಮಾಡಲಿಲ್ಲ. ಅದನ್ನೇ ಅಶೋಕ್ ಅವ್ರಿಗೆ ಹೇಳಿದೆ, ನಿಮ್ಮ ಬಗ್ಗೆ ಯಾಕಪ್ಪ ನನಗೆ ಕೆಟ್ಟ ಅಭಿಪ್ರಾಯ, ಪಕ್ಷ ಏನು ನನಗೆ, ನೀವ್ಯಾರು ಕರೆದ ಪಾರ್ಟಿ ಅವ್ರು ನಿಲ್ಲು ಅಂದಿಲ್ಲ, ಬೇಡ ಅಂದಿಲ್ಲ, ಇಷ್ಟೆಲ್ಲ ಮಾಡೋಕ್ಕೆ ಯಡಿಯೂರಪ್ಪನವರು ನನಗೆ ಹೇಳೋಕ್ಕೆ ಏನು ಕಾರಣ, ಈಶ್ವರಪ್ಪನವ್ರಿಗೆ ಹೇಳೋಕ್ಕೆ ಏನು ಕಾರಣ, ಬೊಮ್ಮಾಯಿಯವ್ರಿಗೆ ಹೇಳೋಕ್ಕೆ, ಯಾರು ಇವ್ರನ್ನ ಇದೆಲ್ಲ ಮಾಡು ಅಂದಿದ್ದು ಯಾರು, ಯಾಕೆ ಇವ್ರು ಈ ರೀತಿ ವರ್ತಿಸ್ತಾವ್ರೆ, ಎಲ್ಲರೂ ಅಂತ ನಮ್ಗೆ ಉತ್ತರ ಬೇಕು ಅಂತ ಅಶೋಕ್ ಹೇಳಿದೆ. ಅವರು ಸರ್ ನಿಮ್ಮ ನೋವು ನಮ್ಗೆ ಅರ್ಥ ಆಗುತ್ತೆ, ದಯಮಾಡಿ ಪಾರ್ಟಿ ಬಿಡಬೇಡಿ, ನಾವೆಲ್ಲ ಜೊತೆಲಿದ್ದವರು ಒಂದಾಗಿ ಹೋಗೋಣ ಅಂತೇಳಿ ಮಾತಾಡಿದ್ರು. ನಾನಿನ್ನೂ ಆ ಸ್ಟೇಜಿಗೆ ಬಂದಿಲ್ಲ ಅಶೋಕ್, ಯಾಕೆ ಈಗಲೇ ನೀವೆಲ್ಲ ಮುಂದುವರ್ಕೊಂಡು ಈ ಪ್ರಶ್ನೆಗಳನ್ನ ಕೇಳ್ತೀರಿ ಅಂತ ಹೇಳಿ ಕಳಿಸಿದ್ದೀನಿ. ಇವತ್ತು ನಾನು ಹೇಳ್ತಿದ್ದೀನಿ, ತುಮಕೂರು ಹೊರಗಡೆಯವ್ರು ಬರೋದು ಮನುಷ್ಯನಾಗಿ, ಈ ಕ್ಷೇತ್ರದಲ್ಲಿ ಬೆಳೆದವನಾಗಿ, ಜಿಲ್ಲೆಯವನಾಗಿ ನನಗೆ ಸರ್ವತಾ ಇಷ್ಟ ಇಲ್ಲ. ತುಮಕೂರನ್ನ ಯಾತಕ್ಕೆ ಹಿಂಗೆ ಅಡ ಇಡ್ತಾವ್ರೋ ಯಾಕೆ ನನಗೆ ಗೊತ್ತಿಲ್ಲ. ಮಂಜುನಾಥ್ ಬಂದೋದ್ರು ಕಾಂಗ್ರೆಸ್ಸಿಂದ, ಕೋದಂಡರಾಮಯ್ಯನವ್ರು ಬಂದೋದ್ರು, ಕೃಷ್ಣಪ್ಪನವ್ರು ಬಂದೋದ್ರು, ಯಾಕ್ರಿ ಯಾರ ಈ ನೆಲದ ಮಣ್ಣು ಮಗನೊಬ್ಬನ ಬೆಳೆಸೋಕ್ಕೆ ಏನು ತೊಂದರೆ ಆಗಿತ್ತು? ಈ ಜಿಲ್ಲೆ ಕಷ್ಟ ಸುಖಕ್ಕೆ, ಕಾರ್ಯಕರ್ತರ ಕಷ್ಟ ಸುಖಕ್ಕೆ, ಎಲ್ಲದಕ್ಕೂ ಸಿಕ್ಕಂಥವ್ರನ್ನೊಬ್ಬರು ಇವ್ರ ಮಧ್ಯದಿಂದ ಬೆಳೆದೋರ್ನ ಯಾಕಪ್ಪ ಆಯ್ಕೆ ಮಾಡ್ತಾ ಇಲ್ಲ? ನನಗೆ ಕೊಡದಿದ್ರೆ ಬೇಡ, ಜಿಲ್ಲೆಯಲ್ಲಿ ಇನ್ಯಾರಿಗಾರ ಕೊಡ್ಬೋದಾಗಿತ್ತಲ್ಲ ಅನ್ನೋದು ನನಗೆ ನೋವಿದೆ, ಸಂಕಟ ಇದೆ. ನನ್ನ ಆತ್ಮ ಹೊರಗಡೆಯವ್ರಿಗೆ ಮಾಡಲಿಕ್ಕೆ ಅಷ್ಟು ಸುಲಭವಾಗಿ ರಾಜಿ ಆಗಲ್ಲ. ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಾನು. ಸೋಮಣ್ಣವ್ರ ಮೇಲೆ ನನಗೇನು ದ್ವೇಷ ಇಲ್ಲ. ಸೋಮಣ್ಣ ಅವರು ರಾಜ್ಯಸಭಾಕ್ಕೆ ಹೋಗ್ತಾರೆ ಅಂದಾಗ ಭಾಳ ಸಂತೋಷಪಟ್ಟೆ, ಹೋಗ್ಲಿ ನಮ್ಮವನೊಬ್ಬ ಅಂತ. ಬಟ್ ಅವ್ರು ಯಾಕೆ ಎಲ್ಲರ ಮೇಲೂ ಬಂದಂಗೆ ಚಾಮರಾಜನಗರ, ತುಮಕೂರು, ಅರಸೀಕೆರೆ ತಂದು ಬಂದು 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 ಅವ್ರಿಗೆ ಸೀಟ್ ಕೇಳೋದು, ಎಲ್ಲೋ ಒಂದು ಕಡೆ ಸೋಮಣ್ಣ ಬತ್ತವ್ರೆ ಅಂದಾಗ ಜಾತಿ ಐತೆ ಜಾತಿ ಐತೆ ಜಾತಿ ಐತೆ ಅಂತ ಬ್ರ್ಯಾಂಡ್ ಆಗೋದು, ಬೇರೆಯವರೆಲ್ಲ ನಮ್ಮನ್ನು ವಿರೋಧ ಮಾಡೋ ಸ್ಟೇಜ್ ಯಾಕೆ ತರ್ತಾವ್ರೆ ಇವರು ಅಂತ ನಾನು ನಿಮ್ಗೆ ಹೇಳಿದ್ದೆ. ಬಹುಶಃ ಮುದ್ದಹನುಮೇಗೌಡರು ಆ ಥರ ಮಾಡಿಬಿಟ್ರು, ಬಿಡಬಾರ್ದಾಗಿತ್ತು ಅಂತ. ಅವತ್ತು ನನ್ನ ಮನಸ್ಥಿತಿ ಹಂಗೆ ಇತ್ತು. ಮುದ್ದಹನುಮೇಗೌಡರು ಇದ್ರೂ ನಾವು ಮಾಡ್ತಿದ್ವು ಅವತ್ತು. BJPಲಿ ಯಾರಿಗೆ ಕೊಟ್ಟರು ಮಾಡ್ತಿದ್ವಿ ನಾವು. ಈ ಮನುಷ್ಯ ಹೇಳೋತಿ ನಾನು ಒಬ್ಬ ಅಪೇಕ್ಷಿತ ಅಂತ ಅಷ್ಟು ಹೇಳ್ದೆ ಬಿಟ್ರೆ ಅವತ್ತು ನಾನು ಆಡಲಿಲ್ಲ, ನನಗೆ ಕೊಡಿದ್ರೆ ಮಾಡಲ್ಲ ಆ ಮಾತು ನಾನು ಯಾರಿಗೂ ಆಡಲಿಲ್ಲ. ಇವತ್ತು ನಾನು ಸ್ಪಷ್ಟವಾಗಿದ್ದೀನಿ, ಯಾರು ನನ್ನ ಬೆಂಬಲಕ್ಕೆ ನಿಲ್ತಾರೋ ಬಿಡ್ತಾರೋ, ಯಾರು ರಾಜಿ ಆಗ್ತಾರೋ ಬಿಡ್ತಾರೋ, ನಾನು ಹೊರಗಡೆಯವ್ರನ್ನ ನಾನು ಪ್ರೋತ್ಸಾಹ ಮಾಡೋದು ನನ್ನ ಮನಸ್ಥಿತಿಗಲ್ಲ.
ಯಾಕಂದರೆ ನಾನು ಭಾಳ ಮಾತಾಡುವಾಗ ದೇವೇಗೌಡರ ಬಗ್ಗೆ ಇದೇ ಮಾತು ಒತ್ತಿ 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 ಜಿಲ್ಲೆಯಲ್ಲಿ ಪ್ರಚಾರ ಮಾಡಿದ್ದೆ. ಯಾಕೆ ದೇವೇಗೌಡರು ಇಲ್ಲಿ ಬರಬೇಕು, ಯಾಕೆ ನಮ್ಮ ಜಿಲ್ಲೆಯಲ್ಲಿ ನಾಯಕತ್ವ ಇಲ್ವಾ, ಇನ್ಯಾರನ್ನಾರ ಅವ್ರು ಬೆಳೆಸೋಕ್ಕಾಗ್ತಿರ್ಲಿಲ್ವಾ, ಯಾಕೆ ಯಾರ್ಯಾರೋ ಬಂದು ಇಲ್ಲಿ ಎಲ್ಲ ಕಡೆ ಮಾಡಬೇಕು, ಜಾಗಗಳು ಮಾಡಿಕೊಂಡು ಇಲ್ಲಿ ಕಷ್ಟ ಸುಖ ಆಗಿರೋ ಹುಡುಗರನ್ನ ಬೆಳೆದ ರೀತಿನ ರಾಜಕೀಯಕ್ಕೆ ತರಬೇಕು, ಯಾರೋ ಪಕ್ಷ ಕಟ್ಟೋದು, ಯಾರೋ ಬಂದು ಎಲೆಕ್ಷನ್ ನಿಲ್ಲೋದು, ಯಾರೋ ಜನಗಳ ಕಷ್ಟ ಸುಖಕ್ಕೆ ಸ್ಪಂದಿಸೋದು, ಇನ್ಯಾರೋ ಚುನಾವಣೆಗೆ ಬಂದು ದುಡ್ಡು ಕಾಸು ಖರ್ಚು ಮಾಡಿ ಓಟ್ ಕೇಳೋದನ್ನ ನಾವೆಲ್ಲರೂ ಸಹಿಸೋಕ್ಕಾಗುತ್ತೆ ಅಂದ್ರಿ? ಏನು ಮಾಡೋರೆ? ತುಮಕೂರಿನ ಸಮಗ್ರ ಅಭಿವೃದ್ಧಿಗೆ ಹೋಗ್ತೀರಾ ಅಂತಾರೆ. ಏನು ಅಭಿವೃದ್ಧಿ ಮಾಡೋರು? ನಾನೇ ಒಂದು ದಿವ್ಸ ಕೂತ್ಕೊಂಡು ಒಂದು ಪ್ರಮುಖವಾದ ಸಭೆಯಲ್ಲಿ ಕೇಳಿದೆ, ನಮಗೆಲ್ಲ ನಾಚಿಕೆ ಆಗ್ಬೇಕ್ರಿ, ಒಂದು ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಇಲ್ಲ, ಒಂದು ಹಾರ್ಟಿಕಲ್ಚರ್ ಕಾಲೇಜ್ ಇಲ್ಲ, ಒಂದು ಅಗ್ರಿಕಲ್ಚರ್ ಕಾಲೇಜ್ ಇಲ್ಲ, ಒಂದು ಅನಿಮಲ್ ಹಸ್ಬೆಂಡ್ರಿ ಕಾಲೇಜ್ ಇಲ್ಲ. ಯೂನಿವರ್ಸಿಟಿ ಕೊಟ್ರಿ, ಆ ಕಡೆ ತಿರುಗಿ ನೋಡಲಿಲ್ಲ. ಆ ಯೂನಿವರ್ಸಿಟಿಗೆ ಕೋಲಾರ ಬೆಂಗಳೂರು ರೂರಲ್ ಸೇರಿಸಿದ್ರೆ ಇವತ್ತು ಅವೆಲ್ಲವೂ ಕಿತ್ತಾಕಿ ತುಮಕೂರು ಒಂದು ಅಂತೇಳಿ ಕೈ ಕಾಲೆಲ್ಲ ಕತ್ತರಿಸಿ 20-30 ಕಾಲೇಜ್ಗೆ ಒಂದು ಯೂನಿವರ್ಸಿಟಿ ಮಾಡಿ ಏನು ಮಾಡ್ದಂಗೆ ತುಮಕೂರು ಬಿಟ್ರಿ. ಒಂದು ಏನಾರು ಒಂದು ಮಾಡ್ಬೇಕಂತಂದ್ರೆ ಯಾಕೆ ಇಷ್ಟು ವರ್ಷ ಮಾಡಿಲ್ವೋ ನಂಗೆ ಅರ್ಥ ಆಗಿಲ್ಲಪ್ಪ. ನಾನು ಮಂತ್ರಿ ಆದಾಗ ಈ ಪ್ರಶ್ನೆಗಳನ್ನ ನಾನು ರೈಸ್ ಮಾಡಿದ್ದೀನಿ, ಯಾರನ್ನ ನಂಬೋದು ಬಿಡೋದು ಅವ್ರಿಗೆ ಗೊತ್ತು. ಪ್ರತಿ ಸಲ ನಂಗೆ ಯಡಿಯೂರಪ್ಪನವ್ರು ಇನ್ನೇನಪ್ಪ ಮಾತೆತ್ತೆ ತುಮಕೂರು ಅಂತೀಯ ನೀನು ಅಂತ. ಯಾರು ಯಾಕೆ ಶೇರ್ ಮಾಡಲಿಲ್ಲ ಅವತ್ತು ನನ್ನ ಜೊತೆ? ಯಾಕೆ ಕೊಟ್ಟಿಲ್ಲ ಮೆಡಿಕಲ್ ಕಾಲೇಜ್ ಉತ್ತರ ಹೇಳ್ಬೇಕಲ್ಲ, ಯಾಕೆ ಕೊಡಲಿಲ್ಲ ಅವ್ನು ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಉತ್ತರ ಹೇಳ್ಬೇಕಲ್ಲ, ಯಾಕೆ ಹಾರ್ಟಿಕಲ್ಚರ್ ಕಾಲೇಜ್ ನಾನು ಹಠ ಮಾಡಿದಾಗ ತಿಪ್ಟೂರಲ್ಲಿ ಬಜೆಟಲ್ಲಿ ಅನೌನ್ಸ್ ಮಾಡಿದ್ರಿ ಡ್ರಾಪ್, ಕನಿಷ್ಠ ಕನ್ಸೋಲೇಷನ್ ರೀ, ನೀವು ಕೊಡೋಕ್ಕಾದ್ರೆ ಹಾಳಾಗೋಲಿ ನಮ್ಮ ಚಿಕ್ಕನಾಯಕನಿಗೊಂದು ಪಾಲಿಟೆಕ್ನಿಕ್ ಕಾಲೇಜಾರ ಕೊಡಪ್ಪ ಅಂತ ಹೋದ್ಸಲ ಬಜೆಟ್ ಸೇರಿಸಿದ್ದೆ ನಾನು ಬೊಮ್ಮಾಯವರಿದ್ದಾಗ. ಇಷ್ಟು ಹೀನ ಸ್ಥಿತಿನಲ್ಲಿ ನಾವೆಲ್ಲ ತುಮಕೂರು ಪಾಲಿಟಿಕ್ಸ್ ಮಾಡಿದ್ದೀವಿ. ನಮ್ಮನ್ನು ಯಾರೂ ಉದ್ಧಾರ ಮಾಡೋಕ್ಕಾಗಿಲ್ಲ ಮತ್ತು ಯಾರಿಗೂ ನಮ್ಮ ಬಗ್ಗೆ ಆ ಸ್ಥಿತಿ ನಿರ್ಮಾಣ ಆಗಿಲ್ಲ. MP ಬಂದು ಇದನ್ನು ಉದ್ಧಾರ ಮಾಡ್ತಾರೆ, MP ಬಂದು ತುಮಕೂರು ಸಮಗ್ರ ಅಭಿವೃದ್ಧಿ ಮಾಡ್ತಾರೆ. ನಾನು MP ಆದರೂ ಮಾಡೋಕ್ಕಾಗಲ್ಲ, ಅವ್ರ MP ಆದರೂ ಮಾಡೋಕ್ಕಾಗಲ್ಲ. ಅವ್ರಿಗೆ ಅವ್ರವ್ರ ಲಿಮಿಟೇಷನ್ ಇದೆ. ಏನು ಭಾರಿ ಸ್ಕೋಪು ಪಾರ್ಲಿಮೆಂಟ್ ಮೆಂಬರ್ಗೆ ಜಿಲ್ಲೆ ಅಭಿವೃದ್ಧಿ ಮಾಡೋಕ್ಕಿರಲ್ಲ. ಏನೋ ಒಂದು ಸೆಂಟ್ರಲೈಸ್ಡ್ ಇಂಡಸ್ಟ್ರಿ ತರ್ಬೋದು, HL ಗಿತ್ತ ಇಂಥ ತರ್ಬೋದು, ಅದೇನೋ ಅವ್ರೇನೋ ಬೇಕಾದಷ್ಟು ಕ್ರೈಟೀರಿಯಾ ಇಟ್ಕೊಂಡಿರ್ತಾರೆ. ಬಿಟ್ಬಿಟ್ಟು ನಾನು ಯಾತ್ಗೆ ಇವೆಲ್ಲ ಬೊಗಳೆ ಮಾತುಗಳು ಅನ್ನೋದು ನಂಗೆ ಅರ್ಥ ಆಗಿಲ್ಲ. ಏನು ತುಮಕೂರು ಅಭಿವೃದ್ಧಿ, ಏನು ಅಭಿವೃದ್ಧಿ ಮಾಡ್ತಾರ್ರಿ? ನಮ್ಮ ಯುವಕದಾಗ ಇಲ್ಲಿ 3 ಕೆನಾಲ್ ಹೋಗುತ್ತೆ, ಒಂದು ಕೆನಾಲ್ಗೆ ಸೆಂಟ್ರಲ್ ಅಸಿಸ್ಟೆನ್ಸ್ ತಗೊಳಕ್ಕಾಗಿಲ್ಲ. ಈವರೆಗೆ ಹೇಮಾವತಿಗೆ ಸಹಾಯ ಇಲ್ಲ, ಎತ್ತಿನೊಳಗೆ ಸಹಾಯ ಇಲ್ಲ, ಅಪ್ಪರ್ ಭದ್ರಾಗಿಲ್ಲ. ಎಲ್ಲರೂ ಸೇರಿ ಅಪ್ಪರ್ ಭದ್ರಾಗ ಒತ್ತಡ ತಂದ್ರೆ ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಡಿಕ್ಲೇರ್ ಮಾಡಿ 5300 ಕೋಟಿ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ರು ಬಜೆಟ್ಗೆ. ಇವತ್ತು ಏನು ಮಾತೇ ಆಡ್ತಾ ಇಲ್ಲ. ಇದಕ್ಕೆಲ್ಲ ಹೋರಾಟ ಮಾಡುವಂಥ ಸ್ಥಿತಿ ನಮಗೆ ಗೊತ್ತು. ಯಾಕೆ ನಮ್ಮ ಹತ್ರ ಬೋರವೆ, ನಮ್ಮ ಹತ್ರ ತೋಟವೇ, ನಮ್ಮ ಹತ್ರ ಹೊಲವೇ, ರೈತರು ಅಡಿಕೆ ಗಿಡ ಹೆಂಗೆ ಒಣಗೋಗ್ತವೆ ಅಂತ ದಿವಸ ತೋಟಕ್ಕೆ ಹೋಗಿ ನೋಡೋರು ನಾವು, ನೀರು ಹೊಡಿಯೋರು ನಾವು, ಅಭಿವೃದ್ಧಿ ಮಾಡೋರು. ಬಿಡ್ರಪ್ಪ, ನಮ್ಮ ಕಷ್ಟ ಸುಖಕ್ಕೆ ನಾವೇನಾದ್ರು ಪರಿಹಾರ ಕಂಡ್ಕೊಳಕ್ಕೆ ಅಂದರೆ ಯಾರೋ ನಗರ ಪ್ರದೇಶದಲ್ಲಿರೋದು, ಯಾವುದೋ ರೀತಿನಲ್ಲಿ ದೊಡ್ಡವರಾಗೋದು, ಇಲ್ಲಿ ಬಂದು ಖರ್ಚು ಮಾಡ್ತೀವಿ ನಮಗೆ ಟಿಕೆಟ್ ಕೊಡಿ ಅಂದರೆ ನಮಗೆ ಮನ್ಸು ನೋವಾಗುತ್ತೆ. ನಾವು ದುಡ್ಡಾಗ ರಾಜಕೀಯ ಮಾಡಿದವರಲ್ಲ.
ಈಗ ನಿಮ್ಮ ನಿರ್ಧಾರ?
ಒಂದು ನಿಮಿಷ, ಒಂದೇ ಒಂದು ನಿಮಿಷ. ಹೋರಾಟ ಮಾಡ್ಕೊಂಡು ರಾಜಕಾರಣ ಮಾಡ್ಕೊಂಡು ಬೆಳ್ಕೊಂಬಂದಿರೋರಿಗೆ ಇದನ್ನೆಲ್ಲ ಸಹಿಸೋದು ಅಷ್ಟು ಸುಲಭ ಅಲ್ಲ ರೀ. ಯಾರನ್ನ ಹೋಗಿ ನಿಲ್ಸಿ, ನಾವೆಲ್ಲ ಸಣ್ಣ ಹುಡುಗರಿಂದ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಲಿ ಬೆಳೆದು ಇಲ್ಲಿ ಬಂದಿರೋರು, ಜನಗಳ ಮಧ್ಯೆ ಬಂದಿದ್ದಕ್ಕೆ ಲೀಡರ್ ಆಗಿದ್ದೀವಿ, MLA ಆಗಿದ್ದೀವಿ. ಎಲ್ಲೂ ನಾವು ಕ್ಯಾಪಿಟಲಿಸ್ಟ್ಗಳಾಗಿ ಜನಕ್ಕೆ ಬಂಡವಾಳ ಹಾಕಿ ರಾಜಕಾರಣ ಮಾಡಿದವರಲ್ಲ, ಅವ್ರ ನೋವು ನಲಿಗೆ ಸಹಿಸ್ಕೊಂಡ್ ಬಂದಿದ್ದೀವಿ. ಈಗ ನಾನು ಜಿಜ್ಞಾಸೆಲಿದ್ದೀನಿ, ನಾನು ಗೊಂದಲದಲ್ಲಿದ್ದೀನಿ. ನಾನು ಅವತ್ತು ನಿಮ್ಗೆ ಹೇಳಿದೆ, ಇವತ್ತು ಹೇಳ್ತೀನಿ, ಕಾರ್ಯಕರ್ತರ ಅಭಿಪ್ರಾಯ ನನಗೆ ಬಹಳ ಶ್ರೇಷ್ಠ. ನಾನು ಒಂದೇ ಕಡೆ ಕರೆದು ಎಲ್ಲರನ್ನು ಕೇಳಬೇಕಾ ಅಂತೇಳಿ ಆಲೋಚನೆ ಮಾಡಿದ್ದೆ. ಅಲ್ಲಿ ಯಾರೋ ಎಮೋಷನಲ್ ಆಗಿ ಮಾತಾಡೋದು, ಅಲ್ಲಿ ಏನೋ ಮಾತಾಡೋದು, ಅದೇ ಫೈನಲ್ ತೀರ್ಮಾನ ಆಗೋದು ಆಗಬಾರ್ದು ಅಂತ ಪ್ರತಿ ಹೋಬ್ಳಿ ಲೆವೆಲಲ್ಲಿ ದಿವಸ ನಾನು ಕಾರ್ಯಕರ್ತರ ಜೊತೆ ಸಭೆಗಳನ್ನ, ಪ್ರಮುಖವಾದ ಲೀಡರ್ಗಳ ಜೊತೆ ಸಭೆ ನಡೆಸ್ತಾ ಇದ್ದೀನಿ. ಇದೆಲ್ಲದನ್ನು ಅವ್ರಿಗೆ ಬಿಡಿಸಿ ಹೇಳ್ತೀನಿ. ನಿಮ್ಗೆ ಹೇಳಿದ ಎಲ್ಲ ವಿಷಯನೂ ಚರ್ಚೆ ಮಾಡ್ತೀನಿ. ಅವರೆಲ್ಲ ಏನು ಅಪೇಕ್ಷೆ ಪಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ, ಅದರಂತೆ ನಡ್ಕೋತೀನಿ.
ಜಿಲ್ಲೆಯಲ್ಲೂ ಕೂಡ ನಿಮ್ಮ ಬೆಂಬಲಿಗರಿದ್ರು, ಅವ್ರನ್ನು ಕರೆಸಿ ಮಾತಾಡಿ.
ಇಲ್ಲ, ನಾನು ಚಿಕ್ಕನಾಯಕನಹಳ್ಳಿಗೆ ಸೀಮಿತವಾಗಿ ಮಾಡ್ತಾ ಇದ್ದೀನಿ. ಜಿಲ್ಲೆನಲ್ಲಿ ಆ ಶಾಸಕರಾಗೋರು ಅವ್ರಿಗೆ ಏನೇನು ಒತ್ತಡಗಳಿರುತ್ತೋ, ಅವ್ರಿಗೇನು ಬೇಸರಗಳಿರ್ತಾವೋ, ಅವ್ರು ಯಾರ ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೋ, ನಾವೇನು ಅವ್ರನ್ನ ಯಾರನ್ನೂ ಕೇಳಕ್ಕೆ ಹೋಗಿಲ್ಲ. ಇವತ್ತು ಜರ ಮೀಟಿಂಗ್ ಕರೆದವ್ರೆ, ನಾವೇನೂ ಭಯಕ್ಕೆ ಹೋಗಿಲ್ಲ. ನಮ್ಗೇನಾಗ್ಬೇಕಪ್ಪ ಅಂತ ಅವತ್ತವರೆಲ್ಲ ನನಗೆ ಸಪೋರ್ಟ್ ಮಾಡೋರೆ, ನಾನು ಅವ್ರಿಗೆ ಅಭಿಮಾನಿ ಆಗಿದ್ದೀನಿ. ಹಂಗಂತ ಅವ್ರ ರಾಜಕೀಯ ನಡೆನೆಲ್ಲ ನಾನು ತಪ್ಸೋಕ್ಕಾಗಲಿ ತಿದ್ದಕ್ಕಾಗಲಿ ಮಾಡಿ ದೊಡ್ಡ ಪ್ರಯತ್ನ ಮಾಡೋಂಥ ಸ್ಥಿತಿಗೆ ಹೋಗಲ್ಲ. ನಂದೇ ಒಂದು ಗುಂಪಿಲಿ ಇರಬೇಕು ಅಂತ ಸೃಷ್ಟಿ ಮಾಡೋಕ್ಕೂ ನಾನು ಹೋಗಲ್ಲ. ನಾನು ಹೇಳ್ತೀನಿ, ತುಮಕೂರಲ್ಲಿ ನಮ್ಗೆ ಅನ್ಯಾಯ ಆಗಿದೆ. ಮತ್ತು ನಾನು ನಿಮಗೆ ಬಿಚ್ಚಿ ಬಿಚ್ಚಿ ಹೇಳ್ತಿದ್ದೀನಿ, ನಾವು ಲಿಂಗಾಯತರಿಗೆ ಸೀಟ್ ಕೊಡಿ ಅಂತ ಕೇಳಲಿಲ್ಲ. ಸ್ಪಷ್ಟವಾಗಿ ಹೇಳ್ತಿದ್ದೀನಿ. ಲಿಂಗಾಯತರ ಕೋಟಾದಲ್ಲಿ ನೀವು ಕೊಟ್ಟರೆ ಲಿಂಗಾಯತರಲ್ಲಿ ನಮ್ದೊಂದು ಗುಂಪೇನು ನೊಣೊಬ್ರು ಅಂತಿದ್ದಾರೆ, ಮಾಮೂಲಿ ಕೊಟ್ಕೊಂಬಂದಿರೋ ತಪ್ಪಿಸ್ಬಾರ್ದು ಅನ್ನೋದು ಅಷ್ಟು ಕೇಳಿದ್ವಿ ನಾವು. ನಾನು ಹಿಂದೆ ಮುಂದೆ ಮಾತಾಡಿ, ನಾವು ಇನ್ಯಾರೋ ಲಿಂಗಾಯತರ ವಿರೋಧಿಗಳಲ್ಲ. ರಾಜ್ಯದಲ್ಲಿ 7-8 ಸೀಟ್ ಕೊಡ್ತಾರೆ, ಕೆಲವು ಕಡೆ ಪಂಚಮಶಾಲರಿಗೆ ಕೊಡ್ತಾರೆ, ಕೆಲವು ಕಡೆ ಸಾದ್ರಿಗೆ ಕೊಡ್ತಾರೆ. ಅದೇ ರೀತಿ ತುಮಕೂರು ಈವರೆಗೆ ನೊಣೊಬ್ರು ಲಿಂಗಾಯತ್ರಿಗೆ ಕೊಟ್ಕೊಂಡ್ ಬಂದಿದ್ದಾರೆ. ನಿಮ್ಗೆ ಉದಾಹರಣೆಗೆ ಹೇಳ್ಬೇಕಂದ್ರೆ ಇವತ್ತು ಈ ಜಿಲ್ಲೆಯಲ್ಲಿ ರಾಜಕೀಯದಲ್ಲಿರೋರೆಲ್ಲ ಬಹುತೇಕ ಅವರೇ. ಯಾಕಂದ್ರೆ ಬಹುಸಂಖ್ಯಾತ ಜನ ನಾವಿದ್ದೀವಿ, ನಾವು ಪ್ರತಿನಿಧಿಸಿದೀವಿ. ಬಿಟ್ರೆ ನಾನೇನು ಒಳ ಜಾತಿ ಜಾತಿ ಮಾಡಿ ರಾಜಕೀಯ ಮಾಡೋ ಅಪೇಕ್ಷೆ ಪಡೋನಲ್ಲೇ ಅಲ್ಲ. ಅದನ್ನ ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ. ಇಡೀ ಸಮಾಜ ನಾವು 5-6 ಜಿಲ್ಲೆನಲ್ಲಿ ಸಮಾಜದವ್ರು ಓಟ್ ಹಾಕ್ಬೇಕಾಗಿದೆ. ಎಲ್ಲ ಕಡೆನೂ ಒಂಥರ ಕ್ಷೋಭೆ ಬಂದಿದೆ. ಏನ್ರಿ ನಮ್ಗೆ 3 ಕಾಸಿನ ಗೌರವ ಇಲ್ವಾ ಯಡಿಯೂರಪ್ಪನವ್ರ ಹತ್ರ ಈ ಪಾರ್ಟಿನಲ್ಲಿ ನಾವು ಎನ್ ಬ್ಲಾಕ್ ಓಟ್ ಹಾಕ್ದವ್ರಿಗೆ ಅಂತ. ಅದಕ್ಕೆ ಏನ್ ಮಾಡ್ಬೇಕು ನಾನು ಚರ್ಚೆ ಮಾಡ್ಬೇಕಲ್ಲಪ್ಪ, ಅದಕ್ಕೆ ಟೈಮ್ ತಗೋತಾ ಇದ್ದೀನಿ. ನೀವು ದಯಮಾಡಿ ಹಿಂಗೆ ಪದೇ ಪದೇ ನನ್ನ ಮೇಲೆ ಬೀಳ್ಬೇಡ್ರಿ, ನನಗೆ ಭಾರಿ ಕಷ್ಟ ಆಗುತ್ತೆ.
ಅಲ್ಲ ಸರ್, ನಿಮ್ಮ ಅಸಮಾಧಾನ ಇರ್ತಕ್ಕಂಥದ್ದು ಯಡಿಯೂರಪ್ಪ ಅವ್ರ ಮೇಲೆ ಮಾತ್ರನೇನಾ ಅಥವಾ ಬಿಜೆಪಿ ಪಕ್ಷದ ಮೇಲೆ ಇದೆಯಾ?
ನನಗೆ MP ನಿಲ್ಲು ಅಂದಿದ್ದು ಯಡಿಯೂರಪ್ಪನವರು, ಬೇಡ ಅಂದಾಗ 2-3 ಸಲ ಕನ್ವಿನ್ಸ್ ಮಾಡಿದವರು ಯಡಿಯೂರಪ್ಪನವರು. ಕೊನೆ ಸಲ ಇದು ಪಬ್ಲಿಕ್ ಆಗಬೇಕು. ಜ್ಯೋತಿ ಗಣೇಶ್ ಅವರು ಫೋನ್ ಮಾಡಿ ಯಡಿಯೂರಪ್ಪ ಸಾಹೇಬರು ಮಾತು, ನಾನು ರೆಸಿಸ್ಟ್ ಮಾಡೋಕ್ಕೆ ಶುರು ಮಾಡಿದೆ. ಈ ಮನುಷ್ಯ ಫೋನ್ ಮಾಡೋದೇ ನನ್ನ ಕ್ಯಾಂಡಿಡೇಟ್ ಮಾಡೋಕ್ಕೆ ನನಗೆ ಅಗತ್ಯ ಇಲ್ಲ ಅಂತ. ಜ್ಯೋತಿ ಗಣೇಶ್ ಫೋನ್ ಮಾಡಿ ಯಡಿಯೂರಪ್ಪನವ್ರಿಗೆ ಮಾತಾಡೋಣ ಅಂತ ಕೊಟ್ಟಾಗ ಅನಿವಾರ್ಯವಾಗಿ ಮಾತಾಡಿದೆ. ಅವಾಗ ಬರಲೇಬೇಕು ಮನೆಗೆ ಅಂದಾಗ ನಾನು ಕೇಳಿದೆ ಯಡಿಯೂರಪ್ಪನವ್ರನ್ನ, ಸರ್ ನಂಗೆ ಬೇಡ, ಬಸವರಾಜು ನನ್ನ ಭಾಳ ವಿರೋಧ ಮಾಡ್ತಾವ್ರೆ, ಸುರೇಶ್ ಗೌಡರು ನನ್ನ ಪರವಾಗಿರಲ್ಲ, ಗೆದ್ದಿರೋರು ಇಬ್ರು MLAಗಳ ವಿರೋಧ ಮಾಡುವಾಗ ನನ್ನ ಯಾಕೆ ಎಳಿತಾ ಇದ್ರಿ ಇದಕ್ಕೆಲ್ಲ, ನೀರನ್ನ ಆಳ ನೋಡೋಕ್ಕೆ ಅಂದೆ. ಅವ್ರ ಸುದ್ದಿ ನನಗೆ ಬಿಡಪ್ಪ, ನಾನು ಅದನ್ನು ಮ್ಯಾನೇಜ್ ಮಾಡ್ಕೋತೀನಿ, ನೀನು ತಯಾರಾಗಿ ಓಡಾಡು ಅಂತ ಅವ್ರು ಹೇಳಿದ್ದಕ್ಕೆ ನಾನು ನಿಮ್ಮ ಹತ್ರ ಬಂದು ನಾನು ಒಬ್ಬ ಅಪೇಕ್ಷಿತಪ್ಪ ಆಕಾಂಕ್ಷಿ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಬಿಟ್ಟು ನಾನೇನು ಕನಸು ಕಂಡಿದ್ದವನಲ್ಲ. ಮತ್ತು ಆದರೂ ನಾನು ರಾಜಿ ಆದೆ, ಬೇಡ ಜಿಲ್ಲೆಯಲ್ಲಿ ಯಾರಿಗಾರ ಕೊಡಿ ನೀವು, ಮಾಡ್ತೀವಿ ನಾವು. ನಾನೇನು ಅನಿವಾರ್ಯ ಸ್ಥಿತಿ ನನ್ನ ಮೇಲೆ ನನಗೆ ಕೊಡ್ಲಾರ್ದಂಥದ್ದು ನಿರ್ಮಾಣ ಆಗಿದ್ರೆ ಬೇಡ, ಬಸವರಾಜ್ ಅಷ್ಟು ವಿರೋಧ ಮಾಡ್ತಾವ್ರೆ ಅಂದ್ರೆ ಬೇಡ ಬಿಡಿ, ಒಬ್ಬ MP ಮಾಡೋ ಶಕ್ತಿ ಅವ್ರೊಬ್ರಿಗೆ ಇದೆ ಅಂದರೆ ಬೇಡ ಬಿಡ್ರಿ ಅಂದೆ.
ಇಲ್ಲಿನ ನೊಳಂಬಲ್ ಹೆಂಗಾಯ್ತು ಎಫೆಕ್ಟು ಶಿವಮೊಗ್ಗದಲ್ಲಿ ಎಫೆಕ್ಟ್ ಆಗುತ್ತಾ ಅಂತ ಸರ್?
ನಂಗೆ ಗೊತ್ತಿಲ್ಲ, ಆಗ್ಬೇಕದು.
ಯಾಕೆಂದ್ರೆ ಅಲ್ಲಿ ಬಹು ಜಾಸ್ತಿ ಇರ್ತಕ್ಕಂಥದ್ದು ಕೂಡ.
ಯಾಕೆಂದ್ರೆ ಹೌದು, ಅಲ್ಲಿ 3 ಕ್ಷೇತ್ರದಲ್ಲಿ ಡಾಮಿನೆಂಟ್ ಫ್ಯಾಕ್ಟರ್ ಇದ್ದಾರೆ. ಹಿರೇಕೆರೂರು ಸಾರಿ ಹಾವೇರಿನಲ್ಲಿದ್ದಾರೆ, ದಾವಣಗೆರೆಯಲ್ಲಿ 2 ಕಾನ್ಸ್ಟಿಟ್ಯೂನ್ಸಿ ಹೊನ್ನಾಳಿ ಮತ್ತು ಹರಿಹರದಲ್ಲಿದ್ದಾರೆ, ಚಿತ್ರದುರ್ಗದಲ್ಲಿದ್ದಾರೆ. ಎಲ್ಲ ಕಡೆ ಇರೋರಿಗೆ ಎಲ್ಲರೂ ಒಂದು ಸೀಟ್ ಕೊಟ್ಟು ಇವರು ನಮ್ಮನ್ನು ಜೊತೇಲಿ ತಗೊಂಡು ಹೋಗ್ಬೇಕಾಗಿತ್ತು. ನಾವು part and parcel of the community party ನಂಗೆ ಟ್ರೀಟ್ ಮಾಡ್ಬೇಕಲ್ಲೇನ್ರಿ. ನಮ್ಮ ಶೇರ್ ನಾವು ಕೇಳಿದ್ದೀವಿ, ನಾವು ಯಾವುದೋ ಒಂದು ಜನಾಂಗಕ್ಕೆ ವಿರೋಧ ಹಂಗಂತ ಒಂದೇ ಸಮುದಾಯದವ್ರು ಎಲ್ಲ ಕಡೆ ಕಂಟೆಸ್ಟ್ ಆಗ್ತಾರೆ ಅಂದರೆ ನಾವು ಬರೀ ಓಟಕ್ಕೆ ಹಾಕಿದ್ದೀವ? ಅದನ್ನು ನಾವು ರೈಸ್ ಮಾಡಿದ್ದು ಬಿಟ್ಟರೆ.
ಈಗ ನಿಮ್ಮ ನಿರ್ಧಾರ ಯಾವಾಗ ಪ್ರಕಟ ಆಗತ್ತೆ ಸರ್?
ನಾನು ಈಗ ಒಂದು 2 ಗ್ರೂಪ್ ಮಾತಾಡಿದ್ದೀನಪ್ಪ, ಇನ್ 2-3 ಡೇಸಲ್ಲಿ ಮಾತಾಡೋಕೆ ಹೊರಟಿದ್ದೀನಿ ನಾನು.
ಹ್ಮ್ ಹ್ಮ್
ನಾನು ನಿಮ್ಮ ಹತ್ರ ಹಾನೆಸ್ಟ್ ಹೇಳ್ತೀನಿ, ಯಾರಿಗೂ ನನ್ನ ಭಾವನೆಗಳನ್ನ ಹೇರೋದಿಲ್ಲ, ನಾನು ಓಪನ್ನಾಗಿ ಖುಲ್ಲ ಮಾತಾಡ್ತೀನಿ.
ಹ್ಮ್
ಈ ಪರಿಸ್ಥಿತಿ ನಮಗೆ ಬಂದಿದೆಯಪ್ಪ ಅಂತ.
ಹ್ಮ್
ಅವ್ರು ಏನೆಲ್ಲ ತೀರ್ಮಾನ ಹೇಳಿ ಕ್ರೋಢೀಕರಿಸಿದ ಮೇಲೆ ಒಟ್ಟು ಸಭೆ ಕರೆದು ತೀರ್ಮಾನ ಮಾಡೋದು ಅಥವಾ ನಿಮಗೆ ಕರೆದು ಹೇಳೋದು, ಆ ತೀರ್ಮಾನವನ್ನು ನಾನು ಮಾಡ್ತೀನಿ.
ಸರ್, ಕೊನೆಯದಾಗಿ ಕಾಂಗ್ರೆಸ್ನವ್ರು ನಿಮ್ಮನ್ನು ಸಂಪರ್ಕ ಮಾಡಿದ್ದಂತೂ ಸತ್ಯನಾ ಸರ್?
ಕಾಂಗ್ರೆಸ್ಸಲ್ಲಿ ನನಗೆ ಬಾಯ್ಬಿಟ್ಟು ಹೇಳ್ಬೇಕಂದ್ರೆ ಪ್ರಮುಖವಾದವ್ರು ಮಾಡಿಲ್ಲ, ಅದಕ್ಕೆ ನಾನು ನಿಮ್ಗೇನು ಹೇಳಕ್ಕೆ ಹೋಗಿಲ್ಲ. ನೀವು ಹೇಳೋ ಮಟ್ಟದವ್ರು ಯಾರೂ ನನ್ನ ಸಂಪರ್ಕ ಮಾಡಲಿಲ್ಲ. ಬೇರೆ ಬೇರೆಯವ್ರು ಮಾಡಿದ್ದಾರೆ, ಅವ್ರ ಹೆಸರುಗಳೆಲ್ಲ ಇಲ್ಲಿ ತಗೊಳೋದು ಬೇಡ. ಅವ್ರು ಮಾಡೋ ನಿರ್ಧಾರದಿಂದ ಕಾಂಗ್ರೆಸ್ಸಲ್ಲಿ ತೀರ್ಮಾನಗಳಾಗ್ತವೆ ಅಂತ ನಾನು ಭಾವಿಸೋಕ್ಕಾಗಿಲ್ಲ. ಆ ಚರ್ಚೆಗಳು ಬೇಡ ಅಂತ ಅಷ್ಟೇ ನಾನು ಹೇಳೋದು. ಬಹಳ ತೀರ್ಮಾನ ಮಾಡೋ
ಈಗ ಆಕ್ಟಿವ್ ಆಗಿದ್ದವ್ರು ಯಾರು ಸಂಪರ್ಕ ಮಾಡಿಲ್ಲ ಅಂತ ಕಾಂಗ್ರೆಸ್ನಲ್ಲಿ ಈಗ ಸದ್ಯಕ್ಕೆ?
ಖಂಡಿತ ಆಕ್ಟಿವ್ ಇದ್ದವ್ರು ಒಂದು ತೀರ್ಮಾನ ತಗೋಣ ಅಂತವ್ರು ಯಾರೂ ಮಾಡಿಲ್ಲ.
ಯಾರು ಮಾಡಿಲ್ಲ.
ಸುಮ್ಮನೆ ನಾನು ಹೆಂಗೆ ಮಾತಾಡೋದು? ತೀರ್ಮಾನ ನೀವು ಹೇಳ್ತಿರ್ತೀರಲ್ಲ, ಶಿವಕುಮಾರ್ ಮಾತಾಡೋರೆ, ಪರಮೇಶ್ ಮಾತಾಡೋರೆ, ಸಿದ್ದರಾಮಯ್ಯನವ್ರು ಮಾತಾಡೋರೆ ಅಂತ, ಅವ್ಯಾವ ಆಗಿಲ್ಲಪ್ಪ. ಸುಮ್ಮನೆ ಯಾಕೆ ಪಬ್ಲಿಷ್ ಮಾಡ್ಕೊಂಡು ಹೋಗ್ತಿದ್ದೀರೋ ನಂಗೆ ಗೊತ್ತಿಲ್ಲ, ಆಗಿದ್ರೆ ಹೇಳ್ತಿದ್ದೆ.
ಈಗ ಡೈರೆಕ್ಟ್
ನಾನೇ ಕೊಡ್ತಿದ್ದೀನಲ್ಲ, ನನ್ನ ಈವರೆಗೆ ರಾಜಕೀಯವಾಗಿ ಅವರೇ
ಅಂತಿಮವಾಗಿ ಎಷ್ಟು ದಿನದೊಳಗಡೆ ಸಭೆ ಮುಗಿದು ನೀವು ನಿರ್ಧಾರ ತಗೋತೀರಾ?
ಸರ್, ಯಡಿಯೂರಪ್ಪನವ್ರು ನಿಮ್ಮನ್ನು ಸಂಪರ್ಕ ಮಾಡ್ತಾರೆ ಅನ್ನೋಂಥ ವಿಶ್ವಾಸ ಇದೆ ಸರ್?
ಇಲ್ಲ, ನನಗಿಲ್ಲ. ಯಾಕೆಂದರೆ ನೇರವಾಗಿ ಮೋಸ ಮಾಡಿ ನನ್ನ ಹತ್ರ ಮಾತಾಡೋಷ್ಟು ಉಳಿಸ್ಕೊಂಡವ್ರು ಅವರು ಅಂತ ಅವ್ರು ಅಂದ್ಕೊಳಲ್ಲ, ಅವ್ರಿಗೆ ಮಾತಿಲ್ಲ. ಯಾಕೆಂದರೆ ಕೊನೆಗಳಿಗೆವರೆಗೂ ಹೇಳ್ತಲೇ ಬಂದರು. ನಮ್ಮ ಹುಡುಗರೆಲ್ಲ ಶಿವಮೊಗ್ಗಕ್ಕೆ ಹೋಗಿ ಕೇಳಿದಾಗ, ಅದು ಎರಡನೇ ರೌಂಡು ಶಿವರಾತ್ರಿ ಜಾತ್ರೆ ಆದಮೇಲೆ ಅಲ್ಲಿ ಮೀಟಿಂಗ್ ಮುಗಿಸ್ಕೊಂಬಂದ್ಮೇಲೂ ನಮ್ಮ ಹುಡುಗರು ಹೋಗಿ ಕೇಳಿದ್ರು, ಏ ಮಾಧುಸ್ವಾಮಿನೇ ಅಪ್ಪ, ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದೀವಿ ಅಂತ ಹೇಳಿ ಕಳಿಸಿದ್ರು. ಅಷ್ಟರೊಳಗೆ ಅವ್ರಿಗೆ ಗೊತ್ತಿತ್ತು ನನ್ನ ಹೆಸರಿಲ್ಲ ಅಂತ. ಸನ್ಮಾನ್ಯ ನಡ್ಡಾ ಅವ್ರು ಬೆಳಗಾವಿಗೆ ಬಂದಾಗಲೇ ಅವ್ರಿಗೆ ಹೇಳಿ ಕಳಿಸಿದ್ರು, ಸೋಮಣ್ಣ ಅವ್ರದ್ದು ಕ್ಲಿಯರ್ ಮಾಡಿದ್ದೀವಿ ಅಂತ. ಸೋಮಣ್ಣ ಅವ್ರದ್ದು ಕ್ಲಿಯರ್ ಆಗಿದೆ ಅಂತ ಸನ್ಮಾನ್ಯ ಬಸವರಾಜ್ ಅವರು ಹೋಗಿ ರಾಜಣ್ಣ ಅವ್ರ ಮನೆಗೆ ಹೇಳಿದ್ರು. ರಾಜಣ್ಣ ನಿಮ್ಮ ಪ್ರೆಸ್ ಮೀಟಲ್ಲಿ ಹೇಳಿರು, ನನಗೆ ಗೊತ್ತು ಸೋಮಣ್ಣ ಮತ್ತು ಮುದ್ದನ್ಮೇಗೌಡರ ಮಧ್ಯೆ ಫಿಕ್ಸ್ ಆಗಿದೆ, ನನಗಿರೋ ಮಾಹಿತಿ ಪ್ರಕಾರ ಸೋಮಣ್ಣ ಕ್ಯಾಂಡಿಡೇಟ್ ಅಂತ ನಿಮಗೆ ಹೇಳಿದ್ರು. ರಾಜಣ್ಣ ಎರಡು ಪಕ್ಷದ ಕ್ಯಾಂಡಿಡೇಟ್ನ ಅನೌನ್ಸ್ ಮಾಡಿದ ಮೇಲೆ ನನಗಿನ್ನೇನು ಉಳ್ದೈತಪ್ಪ? ಎರಡು ಪಕ್ಷದ ನಿಮ್ಗೆ ಹೇಳಿದ್ರಲ್ಲ, ಸತ್ಯ ತಾನೇ ಇದು. ಅದರರ್ಥ ಇದು ಸಂಪೂರ್ಣ ಮಾಹಿತಿನ ನಮ್ಮ MP ಯಾರು ಸೇವೆ ಮಾಡ್ತಾವ್ರು ನಂಗೆ ಗೊತ್ತಿಲ್ಲ. ಕಾಂಗ್ರೆಸ್ ಮಾಡ್ತಾವ್ರೋ, BJPದ್ ಮಾಡ್ತಾವ್ರೋ, ಸೋಮಣ್ಣ ಗೆಲ್ಸಕ್ಕೆ ಕರ್ಕೊಂಬಂದವರು, ಸೋಲ್ಸ್ಬಿಟ್ಟು ಕಾಂಗ್ರೆಸ್ ಸೀಟ್ ಗೆಲ್ಸಕ್ಕೆ ಕರ್ಕೊಂಬಂದವರು ಗೊತ್ತಿಲ್ಲ. ಮಾಧುಸ್ವಾಮಿ ಹಿಂಗಂದ್ರೆ ಅಂದ್ರೆ ನಾಯಿ ಬೊಗಳ್ತಂತೆ ಅಂತಾರೆ ಅವರು. ಅವ್ರ ಭಾಷೆ ನೀವು ಅರ್ಥ ಮಾಡಿ. ನನ್ನ ಯಾರೋ ರಿಯಾಕ್ಟ್ ಮಾಡಿದ್ರು, ನಾನು ಆತನ ಲೆವೆಲ್ಗೆ ಹಿಡಿದು ರಿಯಾಕ್ಟ್ ಮಾಡಲ್ಲಪ್ಪ, ದಯಮಾಡಿ ನಮ್ಮ ಬಾಯನ್ನು ನಾವ್ಯಾಕೆ ಹೊಲ್ಸು ಮಾಡ್ಕೊಳ್ಳೋಣ, ಅವ್ರು ಏನಾರು ಮಾತಾಡ್ಕೊಳ್ಳಿ. ಒಬ್ಬ ಮನುಷ್ಯ ಮಾಧುಸ್ವಾಮಿ ನಿಂತ್ರೆ ಸೋಲಿಸ್ತೀನಿ ಅಂದವನು ಈಗ ಮಾಧುಸ್ವಾಮಿಯಿಂದ ಹೆಂಗ್ರಿ ಸಹಕಾರ ನಿರೀಕ್ಷೆ ಮಾಡ್ಬೋದು? ಇನ್ನೊಬ್ಬ ಮನುಷ್ಯ ಮಾಧುಸ್ವಾಮಿಯಿಂದ BJP ಬಾವುಟ ಹಿಡಿದಿದ್ದಾನ ಅಂತ ಕೇಳಿದವನು ಸುರೇಶ್ ಗೌಡ್ರು, ಈಗ ಹೆಂಗ್ರಿ ನನ್ನಿಂದ ಸಹಕಾರ ನಿರೀಕ್ಷೆ ಮಾಡ್ತಾರೆ? ಮನುಷ್ಯತ್ವ ಅನ್ನೋದು ಎಲ್ಲರಿಗೆ. ನಾನು ಆಡಿದ್ನಾ? ಟಿಕೆಟೇ ಕೊಟ್ಟಿರಲಿಲ್ಲ. ಅವನೇನು ಮಾಧುಸ್ವಾಮಿ BJP ಬಾವುಟ ಹಿಡ್ದಿದ್ನ ಅಂದರು. ನಾವು ಚಾಲೆಂಜ್ ಮಾಡ್ತೀನಿ ರೀ, ಹಂಗ ಸುರೇಶ್ ಗೌಡ್ರು ಲೀಡ್ ಕೊಡ್ಲಿ ನೋಡೋಣ. ಯಾಕೆ ಸೋಮಣ್ಣನ್ ತಂದು ಬಲಿ ಆಗ್ತಾವ್ರಿ ಇವ್ರು ಇಲ್ಲಿಗೆ? ನಂಗೆ ಅರ್ಥ ಆಗಿಲ್ಲಪ್ಪ ಯಾಕೆ. ನೋಡ್ರಿ, ರಾಜಣ್ಣ ಅವ್ರ ಸಹಕಾರದಿಂದ ನಾನು MLA MP ಆದೆ ಅಂತ ನಮ್ಮ ಸಿಟ್ಟಿಂಗ್ MP ನೂರಾರು ವೇದಿಕೆಯಲ್ಲಿ ಹೇಳವ್ರೆ. ಇವತ್ತು ರಾಜಣ್ಣವ್ರ ಅಸಹಕಾರ ಇದ್ದಾಗ, ರಾಜಣ್ಣ 100ಕ್ಕೆ 100 ಕಾಂಗ್ರೆಸ್ಸಿಗೆ ನಿಂತಿದ್ದಾಗ ಇಲ್ಲಿ ಹೆಂಗ್ರಿ MP ಮಾಡ್ತಾರೆ? ಮಧುಗಿರಿಲಿ ತಗೊಂಡು ಲೀಡ್ನ ಇವತ್ತು ರಿವರ್ಸ್ ಆದ್ರೆ ಇವ್ರು MP ಹೆಂಗ್ ಮಾಡ್ತಾರೆ? ಯಾವ ಧೈರ್ಯದ ಮೇಲೆ ಹೇಳ್ತಾರೆ ಇವರು? ಮತ್ತೆ ಏನ್ ಮಾಡ್ತಾವ್ರೆ ರಾಜಕಾರಣ? ಆಡಬಾರ್ದು ಅಂತಿದ್ದೀನಿ, ಆಡಿಸ್ಬಿಟ್ರಿ. ಎಲ್ಲೆಲ್ಲಿ ನಮ್ಮ ಕ್ಯಾಂಡಿಡೇಟ್ಗಳಿಗೆ ಯಾರ್ಯಾರು ವಿರೋಧ ಇದ್ರು ಅವ್ರನ್ನ ಮುಂದೆ ಬಿಟ್ಕೊಂಡು ಸೋಮಣ್ಣ ಹೊರಟಿದ್ದಾರೆ ಈಗ ಚುನಾವಣೆಗೆ. ಹೆಂಗ್ರಿ ನಮ್ಮ ಕ್ಯಾಂಡಿಡೇಟ್ಗೆ ಹೋಗಿ ಓಟ್ ಹಾಕ್ದವ್ರು ಸಹಿಸ್ಕೋತಾರೆ? ಚಿಕ್ಕನಾಯಕನಹಳ್ಳಿ ಸನ್ಮಾನ್ಯ ಶಶಿಧರ್ ನಮ್ಮ ಪ್ರೆಸಿಡೆಂಟ್ ಆಗಿದ್ದ BJPಗೆ, ನನ್ ಬಿಟ್ಟೋಗಿ JDS announce ಮಾಡಿ ಅವನ್ ಬಿಟ್ಕೊಂಡು ಓಡಾಡ್ತಾವ್ರು ಚಿಕ್ಕನಾಯಕನಹಳ್ಳಿ. ನಮ್ಮ ಲೋಕಲ್ ಆಗಿರೋ ಕಾರ್ಯಕರ್ತರು ಏನಂತಾರೆ? ತಿಪ್ ಕುಪ್ಪಿ ಯಾರ್ಯಾರು ದಿಲೀಪ್ ಕುಮಾರ್ ಸೋಲಕ್ ಕಾರಣ ಅವ್ರನ್ನೇ ಮುಂದ್ ಬಿಟ್ಕೊಂಡು ಈಗ ಹೋಗ್ತಾವ್ರೆ.
ನಿನ್ನೆ ಮೊನ್ನೆಯಿಂದ ನಮ್ಮ ಸ್ನೇಹಿತ ಶಿವಣ್ಣನ್ನು ಮುಂದಕ್ಕೆ ಬಿಟ್ಕೊಂಡು ಹೋಗ್ತಾವ್ರೆ. ಬಿಜೆಪಿಗೆ ವರ್ಕ್ ಮಾಡಿದವರು ಏನು ಅಂದ್ಕೋಬೇಕೀಗ? ಗುಬ್ಬಿ ಸೋಲ್ಸಕ್ಕೆ ಯಾರು ಕಾರಣರಾದ್ರು? ಬೆಟ್ಸ್ವಾಮಿ ನಮ್ಮ ಪಾರ್ಟಿ ಬಿಟ್ಟೋಗಿ ಸೋಲ್ಸಿರು, ಬಾಬು ಸೋಲ್ಸಿರು, NC Prakash ಅಂತ ಸೋಲ್ಸಿ, ಇವ್ರನ್ನೆಲ್ಲರೂ ಬಿಟ್ಟು ನಮ್ಮ ಸನ್ಮಾನ್ಯ MP ಅವ್ರು ಆಪರೇಟ್ ಮಾಡಿ ಸೋಮಣ್ಣ ಬರ್ತಿದ್ದಂಗೆ ಅವರೆಲ್ಲ ಬಂದು ಫ್ರಂಟ್ ಲೈನಲ್ಲಿ ನಿಂತ್ಕೊಂಡ್ರೆ ಸಹಿಸ್ಕೊಳಕ್ಕಾಗುತ್ತೇನಪ್ಪ? ಯಾರು ಮಾಡೋಕ್ಕಾಗುತ್ತಾ? ನೀವೇ ಯೋಚನೆ ಮಾಡಿ. ಪ್ರೆಸ್ನವ್ರು ಅಂತ ಕೇಳಲ್ಲ, ನನ್ನ ಸ್ನೇಹಿತರಾಗಿ ಕೇಳ್ತೀನಿ, ಸಹಿಸ್ಕೊಳಕ್ಕಾಗತ್ತಾ? ಇವ್ರನ್ನೆಲ್ಲನೂ ನೆನ್ನೆ ಕರೆದು ಸನ್ಮಾನ್ಯ MP ಅವ್ರು ರಾಜಿ ಮಾಡಿದ್ರೆ ನಾವು ಒಂದಿಬ್ರು ಗೆದ್ದು ಬರ್ತಿದ್ವಲ್ಲಪ್ಪ. ಇವ್ರಿಗೆಲ್ಲ ಹೇಳಕ್ ಶಕ್ತಿ ಅವ್ರಿಗಿದೆ. ಸೋಮಣ್ಣ ಬರ್ತಿದ್ದಂಗೆ ಹೇಳೋರು ಕಳ್ಸವ್ರು ಎಂದರು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ರು. ಚಿಕ್ಕನಾಯಕಹಳ್ಳಿಗೆ ಬಂದ ಕೆಲಸ ಮಾಡಿದ್ರಾಗಿತ್ತು, ಮಾಧುಸ್ವಾಮಿಗೆ ಮಾಡ್ರಪ್ಪ ಹಿಂಗೆಲ್ಲ ಮಾಡಬೇಡ್ರಿ ಅಂತ ಹೇಳಿದ್ರಾಯ್ತು. ಗುಬ್ಬಿಗೆ ಹೋಗಿ ಹೇಳಿದ್ರಾಗಿತ್ತು, ದಿಲೀಪಿಗೆ ಮಾಡ್ರಪ್ಪ ಹಿಂಗೆಲ್ಲ ಮಾಡಬೇಡ್ರಿ ಅಂತ. ನಮ್ಮ ಪಾಡಿಗೆ ನಾವು MLA ಆಗಿರೋವು, ಬಸವರಾಜ್ ಅವ್ರು ಋಣಿರೋದು, ಅವ ಯಾರು ಹೇಳ್ತಾರೋ ಅವ್ರಿಗೆ ಗೆಯ್ತಿದ್ದು ನಾವು. ನಮ್ಮನ್ನು ಸೋಲ್ಸಕ್ಕೆ ಶಿಷ್ಯರು ಬಿಟ್ಟು ಚಿಕ್ಕನಾಯಕನಹಳ್ಳಿಗೆ ಒಂದು ಗ್ಯಾಂಗ್ ಐತಿ. ಬಸವರಾಜು ಬರ್ತಿದ್ದಂಗೆ BJP, Basavaraju election ಅಲ್ಲ ಅಂದ್ರೆ ಅವ್ರು ಇದ್ದಾರೆ ಕಾಂಗ್ರೆಸ್ ಅಥವಾ JDS. ಎಷ್ಟು ಸಲ ಸಹಿಸೋಣ ನಾವಿದ್ನ? ಹೆಂಗ್ ಸಹಿಸೋಣಪ್ಪ ನಾವು? ಬಸವರಾಜು ಬಾವುಟ ಹಿಡಿದವರು ನನಗೆ ಯಾಕೆ ಹಿಡಿಯಲ್ಲ, ನನಗೆ ಹಿಡೀರಿ ಅಂತ ಬಸವರಾಜ್ ಯಾಕೆ ಹೇಳಲ್ಲ ಅನ್ನೋದು ಪ್ರಶ್ನೆ ಬಂದು ನಮಗೂ ಮನಸ್ಸಿಗೆ ಬೇಜಾರಾಗಿದೆ. ಈಗ ಇಡೀ ಗುಬ್ಬಿ ಹಂಗಾಗ್ತಾ ಇದೆ. ಇನ್ನು ಮಧುಗಿರಿ ಅವರೇ ಭಾಷಣ ಮಾಡಿದ್ರು ರಾಜಣ್ಣ ಓಟ್ ಹಾಕಿ ಅಂತ. ನಮ್ಮ ಕಾರ್ಯಕರ್ತರಂಗೆ ಇವರಿಂದ ಹೋಗೋದು, ಇದೆಲ್ಲ ಕೇಳೋದು ತಪ್ಪು ಒಂದು ಪಕ್ಷದಾಗೆ. ಇವೆಲ್ಲ ಎಲ್ಲಾರ ಚರ್ಚೆ ಆಗದಿರೋ ಪಕ್ಷ ಆರೋಗ್ಯಕರವಾಗಿರುತ್ತ ಅನ್ನೋದು ಅಷ್ಟೇ ನನ್ನ ಫೀಲಿಂಗು.
ಸರ್, ಈಗ ಅಂತಿಮವಾಗಿ ಯಾವಾಗ ಸಭೆ ಮುಗಿದು ಯಾವಾಗ ನಿರ್ಧಾರ ಸರ್?
ಗೊತ್ತಿಲ್ಲ, ಇನ್ನು ಬೇಕಾದಷ್ಟು ಟೈಮ್ ಐತಲ್ಲ. 4ನೇ ತಾರೀಕು ಅರ್ಜಿ ಹಾಕೋದು ಲಾಸ್ಟ್ ಡೇಟು. ಅಲ್ಲಿವರೆಗೆ ಇವೆಲ್ಲ ಮುಗಿಸ್ಕೊಂಡು ಚುನಾವಣೆ ಸ್ಟಾರ್ಟ್ ಆಗೋಷ್ಟೊತ್ತಿಗೆ ಒಂದು ತೀರ್ಮಾನ ತಗೊಂಡು ಹೊರಡ್ತೀವಿ. ನಿಮಗೆ ನಾನು ಭಾರಿ ಸ್ಪಷ್ಟವಾಗಿ ಹೇಳ್ತೀನಿ, ನಾನಿನ್ ಕ್ಯಾಂಡಿಡೇಟ್ ಅಲ್ಲ. ಯಾರೇ ಕೊಟ್ಟರು ಅಲ್ಲ, ಕಾಂಗ್ರೆಸ್ನವ್ರು ಕೊಟ್ಟರು ಅಲ್ಲ, BJPಯವ್ರು ಕೊಟ್ಟರು ಅಲ್ಲ, ಎಲ್ಲಿ ನಾನು ಅದ್ರ ಆಸೆ ಬಿಟ್ಟು ಆಗೋಯ್ತು. ಅದನ್ನೆಲ್ಲ ಪ್ರಚಾರ ಯಾಕೆ ಮಾಡಿ ಪಾಪ ಮುದ್ದನ್ಮೇಗೌಡ್ರಿಗೆ ಇರಿಸ್ ಮುರ್ಸ್ ಮಾಡ್ತಾರೋ ನಂಗೆ ಗೊತ್ತಿಲ್ಲ. ಆಗಾಯ್ತು, ಸೋಮಣ್ಣ ಚೇಂಜ್ ಮಾಡಿ ಕೊಡ್ತೀವಿ ಅಂದರೂ ನಾನು ಬರಲ್ಲ.
ಸರ್, ಈಗ ನಿಮ್ಮ ಬೆಂಬಲ ಆಗಿದ್ರೆ ಬಿಜೆಪಿ ಅಭ್ಯರ್ಥಿಗಿರಲ್ಲ, ಮುದ್ದಹನುಮೇಗೌಡರ ಪರ ಇರುತ್ತೆ ಸರ್?
ಗೊತ್ತಿಲ್ಲಪ್ಪ, ಅದೇ ನೀವು ದಡ್ಡನ್ ಮಾಡ್ಕೊಂಡು ಪ್ರಶ್ನೆ ಕೇಳಿರಿ ಹಂಗೆ. ಕಾರ್ಯಕರ್ತರು ಏನು ಹೇಳ್ತಾರೆ ಅದನ್ನು ಮಾಡ್ತೀನಿ ಅಂತ ಹೇಳಿದ್ಮೇಲೆ ಅದೇ ಫೈನಲ್ಲು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.